ನಾವು ಲೋಕಸಭಾ ಚುನಾವಣೆ ಪ್ರಾರಂಭ ಆದಾಗಿನಿಂದ ರಾಹುಲ್ ಗಾಂಧಿಯವರು ಪದೇ ಪದೇ ಹೇಳ್ತಕ್ಕಂಥ ಒಂದು ಶಬ್ದ ಇಡೀ ದೇಶಾದ್ಯಂತ ಒಂದು ರೀತಿ ಸುದ್ದಿ ಮಾಡ್ತಾ ಇದೆ. ನಾನು ಬಹಿರಂಗ ಚರ್ಚೆಗೆ ಬರ್ಲಿಕ್ಕೆ ಸಿದ್ಧನಿದ್ದೇನೆ, ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳು ನನ್ನ ಜೊತೆ ಬಹಿರಂಗ ಚರ್ಚೆಗೆ ಬರಬೇಕು, ಅದರಿಂದಾಗಿ ದೇಶದ ಜನತೆಗೆ ಸಾಕಷ್ಟು ವಿಷಯಗಳ ಸಾಕಷ್ಟು ವಿಷಯಗಳು ಅರಿತಂತಾಗುತ್ತೆ. ಸೊ ಹೀಗಾಗಿ ಮಾನ್ಯ ಮುಖ್ಯ ಮಾನ್ಯ ಪ್ರಧಾನಮಂತ್ರಿಗಳು ನನ್ನ ಜೊತೆ ಬಹಿರಂಗ ಚರ್ಚೆಗೆ ಬರಬೇಕು ಅಂತಂದೇಳಿ ಪದೇ ಪದೇ ಸವಾಲನ್ನು ಹಾಕ್ತಾ ಇರ್ತಕ್ಕಂಥದ ಮಾತುಗಳನ್ನ ನಾವು ಕೇಳ್ತಾ ಇದ್ದೇವೆ. ಆದ್ರೆ ನಮಗೆಲ್ಲ ಅನಿಸ್ತಾ ಇದೆ ಇವತ್ತು ಮಾನ್ಯ ನರೇಂದ್ರ ಮೋದಿಜಿಯವರು ಮಾಧ್ಯಮದ ಮುಂದೆ ಬಂದು ಸರ್ಕಾರ ಹತ್ತು ವರ್ಷಗಳವರೆಗೆ ಏನ್ ಸಾಧನೆ ಮಾಡಿದೆ ಅಂತಂದು ಹೇಳಿ ಯಾವುದೋ ಒಬ್ಬ ವ್ಯಕ್ತಿಯ ಜೊತೆಗೆ, ಸಂಸದನ ಜೊತೆಗೆ ಚರ್ಚೆಗೆ ಕೂಡ್ಬೇಕಾದಂತ ಅವಶ್ಯಕತೆ ಇವತ್ತಿಲ್ಲ. ನಾವು ನೋಡಿದೇವಿ, ಈ ಮೊದಲು ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ನಾವು ನೋಡಿದೇವಿ, ವಿಧಾನ ವಿರೋಧ ಪಕ್ಷಕ್ಕೆ ಎಷ್ಟು ಸೀಟುಗಳ ಅವಶ್ಯಕತೆ ಇತ್ತೋ ಅಷ್ಟು ಸೀಟುಗಳನ್ನ ಪಡೆಯೋದ್ರಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲವಾಗಿ ಹೋಯ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಾವೀಗಾಗಲೇ ಆ ಎರಡು ಮೂರ್ನಾಲ್ಕು ಹಂತಗಳ ಚುನಾವಣೆಯನ್ನ ನಾವು ಮುಗಿಸಿದ್ದೇವೆ. ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ಇದಕ್ಕಿಂತ ಪೂರ್ವದಲ್ಲಿ I N D I ಅನ್ನೋ ಒಕ್ಕೂಟವನ್ನ ರಚನೆ ಮಾಡ್ಕೊಂಡು ಇಡೀ ದೇಶದಲ್ಲಿ ವಿರೋಧ ಪಕ್ಷಗಳೆಲ್ಲವೂ ಸೇರ್ಕೊಂಡು ಮಾನ್ಯ ನರೇಂದ್ರ ಮೋದಿ ಅವರನ್ನ ಸೋಲಿಸಬೇಕನ್ನೋ ಒಂದು ಏಕೈಕ ಅಜೆಂಡಾದೊಂದಿಗೆ ಚುನಾವಣೆಗೆ ಸ್ಪರ್ಧೆಗಿಳಿದಿದ್ದನ್ನ ನಾವು ನೋಡಿದ್ದೇವೆ. ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಆ ರಾಹುಲ್ ಗಾಂಧಿಯವರು ಈವರೆಗೂ ಕೂಡ ಕಾಂಗ್ರೆಸ್ ಪಕ್ಷದ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿ ಕೂಡ ಘೋಷಣೆ ಆಗಿಲ್ಲ. ನಾವು ನೋಡಿದ್ದೇವೆ, I N D A ಒಕ್ಕೂಟದಿಂದ ಯಾವೊಬ್ಬ ವ್ಯಕ್ತಿ ಪ್ರಧಾನಿ ಆಗ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೇನೆ ಕನ್ಫ್ಯೂಷನ್ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳಿಕೆಯನ್ನ ಕೊಡ್ತಾರೆ, ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ನರೇಂದ್ರ ಮೋದಿ ಅವರು ನನ್ನ ಜೊತೆ ಬಹಿರಂಗ ಚರ್ಚೆಗೆ ಬರಬೇಕು, ಇದರಿಂದಾಗಿ ಬೇರೆ ಬೇರೆ ಹಾಗೂ ಸರ್ಕಾರದ ಸಾಧನೆಗಳು ಜನರಿಗೆ ಗೊತ್ತಾಗ್ತವೆ ಅಂತಂದ ಹೇಳಿ ಪದೇ ಪದೇ ಸವಾಲ್ ಹಾಕ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. The Hindu news paper ನ ಎನ್ ರಾಮ್ ಅವರು ಹಾಗೂ ರಿಟೈರ್ಡ್ ಜಡ್ಜ್ ಆಗಿರ್ತಕ್ಕಂಥ ಮದನ್ ಲೋಕುರ್ ಅವರು ಹಾಗೂ ಡೆಲ್ಲಿ ಹೈಕೋರ್ಟ್ ನ ರಿಟೈರ್ಡ್ ಮತ್ತೊಬ್ಬ ಚೀಫ್ ಜಸ್ಟಿಸ್ ಆಗಿರ್ತಕ್ಕಂಥ ಎ ಪಿ ಶಾ ಅವರಿಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಆ ರಾಹುಲ್ ಗಾಂಧಿ ಅವರು ಹೇಳಿಕೆಯನ್ನ ಕೊಡ್ತಾರೆ. ನಾನು ಆ ಚರ್ಚೆಗೆ ಬರ್ಲಿಕ್ಕೆ, ಸಾರ್ವಜನಿಕ ಚರ್ಚೆಗೆ ಬರ್ಲಿಕ್ಕೆ ರೆಡಿ ಇದ್ದೇನೆ, ನೀವು ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಕೂಡ ಚರ್ಚೆಗೆ ಕರೆದುಕೊಂಡು ಬನ್ನಿ ಅಂತಂದು ಹೇಳ್ತಾರೆ. ನಾನು ಈ ಮೂಲಕ ರಾಹುಲ್ ಗಾಂಧಿ ಅವರಿಗೆ ಪ್ರಶ್ನೆಯನ್ನ ಮಾಡ್ತೇನೆ, ರಾಹುಲ್ ಗಾಂಧಿ ಅವರೇ, ತಾವು ಯಾರು ಅಂತಂದು ಹೇಳಿ ಮಾನ್ಯ ನರೇಂದ್ರ ಮೋದಿಜಿಯವರು ತಮ್ಮ ಜೊತೆ ಬಹಿರಂಗ ಚರ್ಚೆಗೆ ಬರ್ಬೇಕು? ತಾವೇನಾದ್ರೂ ಈ ದೇಶದ ಮುಂದಿನ ಕಾಂಗ್ರೆಸ್ ಪಕ್ಷದಿಂದ ಮುಂದಿನ ಅಭ್ಯರ್ಥಿ ಅಂತ ಏನಾದ್ರೂ ಹೇಳಿ ಏನಾದ್ರೂ ಘೋಷಣೆ ಮಾಡ್ಕೊಂಡಿದ್ದೀರಾ? ಇಲ್ಲ. ಅಥವಾ ಈ ದೇಶಕ್ಕೆ ಏನಾದ್ರೂ ತಮ್ಮದೇ ಆದಂತ ಅನರ್ಘ್ಯವಾದ ಕೊಡುಗೆಯನ್ನ ಸಲ್ಲಿಸಿದ್ದೀರಾ? ಅದು ಕೂಡ ಇಲ್ಲ. ಒಂದು ವೇಳೆ ತಾವು ಸಂಸದರಾಗಿ ಸಾರ್ವಜನಿಕ ಜೀವನದಲ್ಲಿ ಏನಾದ್ರು ಶ್ರೇಷ್ಠ ಸಾಧನೆಯನ್ನ ಅಥವಾ ತಮ್ಮ ಕ್ಷೇತ್ರವನ್ನ ಅತ್ಯಂತ ಉತ್ತಮ ಕ್ಷೇತ್ರವನ್ನಾಗಿ ಮಾರ್ಪಡಿಸಿದಾರ? ಅದು ಕೂಡ ಇಲ್ಲ. ನಾವು ನೋಡಿದೀವಿ, ಇವತ್ತು ವಯನಾಡಿಂದ ಕಾಲ್ ಕಿತ್ಕೊಂಡು ಹೋಗಿದ್ದಾರೆ ರಾಹುಲ್ ಗಾಂಧಿ ಅವರು, ಅಮೇಥಿಯಿಂದ ಕಾಲ್ ಕಿತ್ಕೊಂಡು ಹೋಗಿದ್ದಾರೆ. ತಮ್ಮ ತಾಯಿ ಇಪ್ಪತ್ತು ವರ್ಷಗಳಿಂದ ಪ್ರತಿನಿಧಿಸತಕ್ಕಂಥ ಕ್ಷೇತ್ರ ಅಂದ್ರೆ ಸೇಫರ್ ಝೋನ್, ಅಲ್ಲಿ ಯಾರು ಬೇಕಾದ್ರೂ ನಿಂತ್ಕೋಬಹುದು ಗಾಂಧಿ ಕುಟುಂಬದವರು. ಅಂತ ಕ್ಷೇತ್ರ ರಾಯಬರೇಲಿಯಲ್ಲಿ ಹೋಗಿ ತಾವು ಇವತ್ತು ರಕ್ಷಣೆ ಪಡಿತಕ್ಕಂಥ ಕೆಲಸವನ್ನ ಮಾನ್ಯ ರಾಹುಲ್ ಗಾಂಧಿ ಅವರು ಮಾಡ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಮಾನ್ಯ ರಾಹುಲ್ ಗಾಂಧಿ ಅವರ ಜೊತೆಗೆ ಮಾನ್ಯ ಪ್ರಧಾನಮಂತ್ರಿಗಳು ಚರ್ಚೆಗೆ ಬರುವಂತದ್ದು ಯಾವುದೇ ರೀತಿಯ ವಿಷಯ ವಸ್ತುನೇ ಅಲ್ಲ.
ಅಷ್ಟೇ ಅಲ್ಲ, ಪ್ರಬುದ್ಧತೆಯ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ನಾವು ನೋಡಿದೇವೆ, ಅಂತಾರಾಷ್ಟ್ರೀಯ ಚರ್ಚೆಗಳು ನಡೆದಂತ ಸಂದರ್ಭದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಚರ್ಚೆ ನಡೆದಂತ ಸಂದರ್ಭದಲ್ಲಿ ಭಾರತ ದೇಶದ ಮಾನವನ್ನ ಅಲ್ಲಿ ಬಹಿರಂಗವಾಗಿ ಹರಾಜಾಕಿ ಬಂದಿರತಕ್ಕಂಥ ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ನಾವು ನೋಡಿದ್ದೇವೆ. ಇಲ್ಲ ಸಲ್ಲದ ಹೇಳಿಕೆಯನ್ನು ಕೊಡ್ತಾರೆ, ಭಾರತದಲ್ಲಿ ಸಹಿಷ್ಣುತೆ ಇಲ್ಲ ಅಂತಂದು ಹೇಳಿಕೆಯನ್ನ ಕೊಡ್ತಾರೆ, ಭಾರತದಲ್ಲಿ ವಿವಿಧ ರೀತಿಯ ಅವ್ಯವಸ್ಥೆ ಇದೆ ಅಂತಂದು ಹೇಳಿಕೆಯನ್ನ ಕೊಡ್ತಾರೆ. ಈ ರೀತಿಯಾಗಿ ಭಾರತದ ಪ್ರತಿಷ್ಠೆಯನ್ನ ಕುಗ್ಗಿಸಿರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿಯವರೊಂದಿಗೆ ವಿಶ್ವ ಕಂಡಂತ ಅತ್ಯಂತ ಶ್ರೇಷ್ಠ ಪ್ರಧಾನಿ ಮಾನ್ಯ ನರೇಂದ್ರ ಮೋದಿಯವರು ಚರ್ಚೆಗೆ ಹೋಗ್ಬೇಕಂತ ಯಾವುದೇ ರೀತಿಯ ಅವಶ್ಯಕತೆ ಕೂಡ ಇವತ್ತು ಒದಗಿ ಬಂದಿಲ್ಲ. ನಾನು ಹೇಳ್ತೇನೆ, ಇದೇ ಕಾಂಗ್ರೆಸ್ನವರು ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಯಾವ್ಯಾವ ಯೋಜನೆಗಳನ್ನ ಜಾರಿಗೆ ತೆಗೆದುಕೊಂಡು ಬಂತು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡ್ತೀವಿ ಅಂತ ಹೋದಂತ ಸಂದರ್ಭದಲ್ಲಿ ಅದೇ ಕಾಂಗ್ರೆಸ್ ಪಕ್ಷದವ್ರು ಹೇಳಿದ್ರು, ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದ್ರೆ ರಕ್ತದ ಹೊಳೆ ಹರಿತಿ ಅಂತಂದೇಳಿ ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನು ಎತ್ತಿ ಕಟ್ಟುವಂತ ಪ್ರಯತ್ನವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಬಾಬ್ರಿ ಮಸೀದಿಯನ್ನ ಸಾರಿ ಬಾಬ್ರಿ ಮಸೀದಿ ಧ್ವಂಸ ಮಾಡಿ ಇವತ್ತೇನೋ ರಾಮ ಮಂದಿರ ನಿರ್ಮಾಣ ಆಗಿದೆ. ರಾಮ ಮಂದಿರ ನಿರ್ಮಾಣ ಆದ್ರೆ ಅಲ್ಲಿರ್ತಕ್ಕಂಥ ಜನರಿಗೆ ಉದ್ಯೋಗಾವಕಾಶ ಸಿಗೋದಿಲ್ಲ ಅಂತೇಳಿ ಅಬಾಲಿಶವಾದ ಹೇಳಿಕೆಯನ್ನ ಕಾಂಗ್ರೆಸ್ ಪಕ್ಷದ ನಾಯಕರು ಕೊಟ್ರು. ಆದ್ರೆ ಮಾನ್ಯ ನರೇಂದ್ರ ಮೋದಿಜಿಯವರು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿ ಇವತ್ತು ಇಡೀ ಜಮ್ಮು ಕಾಶ್ಮೀರದಲ್ಲಿ ಒಂದು ಉತ್ತಮವಾದ ವಾತಾವರಣ ತೆಗೆದುಕೊಂಡು ಬಂದಿದ್ದಾರೆ. ಅಲ್ಲಿನ ಯುವಕರು ಸಮಾಜದ ದುಷ್ಕೃತ್ಯಗಳನ್ನ ಹೊರಗಡೆ ಬಂದು ಒಂದು ಉತ್ತಮ ರೀತಿಯಲ್ಲಿ ದುಡಿಮೆಯನ್ನ ನಂಬಿಕೊಂಡು ಇವತ್ತು ಜೀವನ ಮಾಡ್ತಕ್ಕಂಥ ಉತ್ತಮವಾದ ವಾತಾವರಣ ಇವತ್ತು ಜಮ್ಮು ಕಾಶ್ಮೀರ ನಿರ್ಮಾಣ ಆಗಿದೆ. ಅಷ್ಟೇ ಅಲ್ಲ, ರಾಮ ಮಂದಿರ ನಿರ್ಮಾಣ ಆಯ್ತು. ರಾಮ ಮಂದಿರ ನಿರ್ಮಾಣದಿಂದಾಗಿ ಅಲ್ಲಿ ಹಲವಾರು ರೀತಿ ಉದ್ಯಮಗಳ ಪ್ರಾರಂಭ ಆಗಿದ್ದಾವೆ. ಈ ರೀತಿಯಾಗಿ ಉದ್ಯಮಗಳಿಂದ ನಂಬಿಕೊಂಡು ಸಾಕಷ್ಟು ಜನರು ಇವತ್ತು ಉದ್ಯೋಗ ಅವಕಾಶವನ್ನ ಅಲ್ಲಿ ಪ್ರಾರಂಭ ಮಾಡಿದ್ದನ್ನ ನಾವು ನೋಡ್ತಿದ್ದೇವೆ. ಆದ್ರೆ ವಿಚಿತ್ರ ಅಂತಂದ್ ಹೇಳಿದ್ರೆ, ನಮ್ಮ ದೇಶದಲ್ಲಿ ಒಬ್ಬ ಯಾವ್ದಾದ್ರು ಒಂದು ಪಕ್ಷ, ಒಂದು ಒಬ್ಬ ವ್ಯಕ್ತಿ ದೇಶಕ್ಕೆ ಒಳ್ಳೇದನ್ನ ಮಾಡಿದಾನೆ ಅಂತಂದ್ ಹೇಳಿದ್ರೆ ಅದನ್ನ ನಾವು ಬೆಂಬಲ ಪಡ್ಬೇಕು, ಬೆಂಬಲ ಕೊಡ್ಬೇಕು ಹೊರತು ಅದನ್ನ ಮತ್ತೊಮ್ಮೆ ಅದನ್ನ ನೆಗೆಟಿವಿಟಿಯಾಗಿ ಪ್ರೆಸೆಂಟ್ ಮಾಡಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನ ನೆಗೆಟಿವ್ ಆಗಿ ಬಿಂಬಿಸ್ತಕ್ಕಂಥ ಕೆಲಸ ಯಾವ ಪಕ್ಷದ ಯಾವ ವ್ಯಕ್ತಿಗಳು ಕೂಡ ಮಾಡಬಾರ್ದು. ಸೊ ಆದ್ರೆ ರಾಹುಲ್ ಗಾಂಧಿ ಅವರು ಪದೇ ಪದೇ ನಾವು ಕೇಳ್ತಾ ಇದ್ದೀವಿ, ಮಾನ್ಯ ನರೇಂದ್ರ ಮೋದಿ ಅವರು ಬಹಿರಂಗ ಚರ್ಚೆಗೆ ಬರ್ಬೇಕು, ಬಹಿರಂಗ ಚರ್ಚೆಗೆ ಬರ್ಬೇಕು, ಬಹಿರಂಗ ಚರ್ಚೆಗೆ ಬರ್ಬೇಕು ಅಂತ ಹೇಳ್ತಿದ್ದೀವಿ. ಅವರ ಆಪ್ತ ಸಹಾಯಕ ಆಗಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ ಮೊನ್ನೆ ಒಂದು ಅತ್ಯಂತ ಅಬಾಲಿಶವಾದ ಹೇಳಿಕೆಯನ್ನ ಕೊಟ್ರು. ದುರ್ದೈವಕ್ಕೆ ರಾಹುಲ್ ಗಾಂಧಿ ಅವರ ಎಲ್ಲ ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ವ್ಯಕ್ತಿ ಸ್ಯಾಮ್ ಪಿತ್ರೋಡ ರಾಹುಲ್ ಗಾಂಧಿ ಅವರಿಗೆ ಅತ್ಯಂತ ಆಪ್ತ. ಆದ್ರೆ ರಾಹುಲ್ ಗಾಂಧಿ ಅವರು ನಾವು ನೋಡ್ತಿದ್ದೀವಿ ಇವತ್ತು ಅವ್ರಿಗೆ ಯಾವುದೇ ರೀತಿ ಆಲೋಚನೆ ಇಲ್ಲ, ಮುಂದಾಲೋಚನೆ ಇಲ್ಲ, ದೇಶವನ್ನು ಹೇಗೆ ಅಭಿವೃದ್ಧಿ ಪಡಿಸ್ಬೇಕಂತಂದಿಲ್ಲ. ಅಂತ ವ್ಯಕ್ತಿಗಳ ಜೊತೆಗೆ ಮಾನ್ಯ ನರೇಂದ್ರ ಮೋದಿ ಅವರು ಚರ್ಚೆಗೆ ಬರೋದು ಅಂತಂದ ಹೇಳಿದ್ರೆ ಇದು ಅತ್ಯಂತ ಹಾಸ್ಯಾಸ್ಪದ ವಿಷಯ. ಇನ್ನು ಪಕ್ಷವನ್ನು ಹಿಡ್ಕೊಂಡು ನಾವು ಮಾತಾಡ್ಬೇಕಂತ ಹೇಳಿದ್ರೆ ಇವತ್ತು ರಾಹುಲ್ ಗಾಂಧಿ ಅವರಿಗೆ ಎಷ್ಟು ವಿಷನ್ ಇದೆ ದೇಶದ ಬಗ್ಗೆ, ಎಷ್ಟು ಭವಿಷ್ಯವನ್ನ ಕಟ್ಟಬೇಕು ಅಂತಂದು ಅನ್ಕೊಂಡಿದ್ದಾರೆ. ಅವ್ರಿಗಿಂತ ಉತ್ತಮವಾದ ಆಲೋಚನೆಯನ್ನ ನಮ್ಮ ಪಕ್ಷದ ಒಬ್ಬ ಯಾವುದೋ ಒಂದು ದೇಶದ ಕಟ್ಟಕಡೆಯ ಬೂತ್ನಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅದಕ್ಕಿಂತ ಉತ್ತಮವಾದ ಆಲೋಚನೆಗಳನ್ನು ಹೊಂದಿದ್ದಾನೆ. ಅದಕ್ಕೆ ನರೇಂದ್ರ ಮೋದಿ ಅವರೇ ಬರ್ಬೇಕಂತಂದೇನಿಲ್ಲ. ನಮ್ಮ ಪಕ್ಷದ ಈ ದೇಶದ ಕಟ್ಟಕಡೆಯ ಬೂತಿನ ಬಿಜೆಪಿ ಬೂತ್ ಬಿಜೆಪಿಯ ಬೂತ್ ಅಧ್ಯಕ್ಷನ ತೆಗೆದುಕೊಂಡು ಬಂದ್ರೆ ರಾಹುಲ್ ಗಾಂಧಿ ಅವರಿಗೆ ನಮ್ಮ ಬೂತ್ ಅಧ್ಯಕ್ಷ ಜೊತೆ ಡಿಸ್ಕಸ್ ಮಾಡ್ಲಿಕ್ಕೆ ಸಾಮರ್ಥ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ಅವರು ತಲೆಯಲ್ಲಿ ಏನೂ ಇಲ್ಲ, ಅವನೇದಾಗಿ ದೇಶದ ಬಗ್ಗೆ ಮುಂದಾಲೋಚನೆ ಇಲ್ಲ, ಸಮಾಜದ ಬಗ್ಗೆ ಮುಂದಾಲೋಚನೆ ಇಲ್ಲ. ಇವರಿಗೆ ದೇಶದ ಬಗ್ಗೆ ಅತ್ಯಂತ ದೊಡ್ಡ ಮುಂದಾಲೋಚನೆ ಇರೋದು ಅಂತಂದ ಹೇಳಿದ್ರೆ ಹಿಂದೂಗಳ ಆಸ್ತಿಯನ್ನ ಕಿತ್ಕೊಳ್ಬೇಕು, ಹಿಂದೂಗಳ ಸಂಪತ್ತನ್ನು ಕಿತ್ಕೊಳ್ಬೇಕು, ಅಲ್ಪಸಂಖ್ಯಾತರನ್ನು ಉದ್ಧಾರ ಮಾಡ್ಬೇಕು ಅನ್ನೋದು ಇದೆ ಹೊರತು ಬೇರೆ ಯಾವುದೇ ರೀತಿಯ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಕೊಡ್ಬೇಕಂತ ಒಂದು ಆಲೋಚನೆನೇ ಇವ್ರಿಗಿಲ್ಲ. ಕೇವಲ ಒಂದೇ ಒಂದು ಅಜೆಂಡಾ, ಅಲ್ಪಸಂಖ್ಯಾತರ ತುಷ್ಟೀಕರಣ, ಅಲ್ಪಸಂಖ್ಯಾತರ ತುಷ್ಟೀಕರಣ. ಈ ಒಂದು ಯೋಚನೆ ಬಿಟ್ರೆ ರಾಹುಲ್ ಗಾಂಧಿ ಅವರಿಗೆ ಬೇರೆ ಯಾವ ಯೋಚನೆ ಕೂಡ ತಲೆಯಲ್ಲಿಲ್ಲ. ಅದರಿಂದ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಿಸ್ತೇನೆ, ರಾಹುಲ್ ಗಾಂಧಿ ಅವರು ಇವತ್ತೇನೋ ಇಡೀ ದೇಶದಲ್ಲಿ ನಗೆಪಾಟ್ಲಿಗೀಡಾಗ್ತಿದ್ದಾರೆ. ಮಾನ್ಯ ರಾ ಪ್ರಧಾನಮಂತ್ರಿಗಳು ಬಹಿರಂಗ ಚರ್ಚೆಗೆ ಬರ್ಬೇಕು, ಬಹಿರಂಗ ಚರ್ಚೆಗೆ ಬರ್ಬೇಕು ಅಂತಂದೇಳಿ ಈ ಆಲೋಚನೆಯನ್ನ ಬಿಟ್ರೆ ಅವರು ತಮ್ಮ ಸ್ವಲ್ಪ ಬುದ್ಧಿಮಟ್ಟ ಸರಿಯಾಗಿದೆ ಅಂತಂದ ಹೇಳಿ ಜನರಿಗೆ ತೋರಿಸ್ದಂಗಾಗತ್ತೆ. ಅದು ಬಿಟ್ಟು ಇವರಲ್ಲೇನೆ ಏನೂ ಸಾಮರ್ಥ್ಯ ಇಲ್ಲ, ಒಂದು ಆಲೋಚನೆ ಇಲ್ಲ, ದೇಶದ ಬಗ್ಗೆ ಕಳಕಳಿ ಇಲ್ಲ, ಈ ಇಂಥ ಅಬಾಲಿಶವಾದಂತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅನರ್ಘ್ಯ ರತ್ನ ಅಂತಾನೆ ಹೇಳ್ತೀವಿ ನಾವು ಮಾನ್ಯ ನರೇಂದ್ರ ಮೋದಿ ಅವ್ರನ್ನ. ಬರೀ ಭಾರತೀಯರಷ್ಟೇ ಅಲ್ಲ, ಬರೀ ಬಿಜೆಪಿಯವರಷ್ಟೇ ಅಲ್ಲ, ಇಡೀ ವಿಶ್ವ ಒಪ್ಕೊಂಡಿದೆ ಇವತ್ತು. ಮಾನ್ಯ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಭಾರತ ಅಷ್ಟೇ ಅಭಿವೃದ್ಧಿ ಆಗಿದ್ದಲ್ಲ, ಇಡೀ ವಿಶ್ವಾದ್ಯಂತ ಭಾರತಕ್ಕೆ ಒಂದು ಘನತೆ ಗೌರವ ಹೆಚ್ಚಾಗಿದೆ ಅಂತಂದೇಳಿ. ಅದು ಯಾಕೆ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿ ಮೋದಿಯವರ ದೂರದೃಷ್ಟಿತನದಿಂದಾಗಿ, ಅವರಲ್ಲಿರ್ತಕ್ಕಂಥ ಬೌದ್ಧಿಕ ಸಾಮರ್ಥ್ಯದಿಂದಾಗಿ, ಅವರಲ್ಲಿರ್ತಕ್ಕಂಥ ದೇಶವನ್ನು ಅಭಿವೃದ್ಧಿಪಡಿಸುವ ಆಲೋಚನೆಗಳಿಂದಾಗಿ ಇವತ್ತು ನರೇಂದ್ರ ಮೋದಿ ಅವರು ವಿಶ್ವಾದ್ಯಂತ ಗುರುತಿಸ್ಕೊಂಡಿದ್ದಾರೆ. ಆದ್ರೆ ಅಂತ ವ್ಯಕ್ತಿಯನ್ನ ರಾಹುಲ್ ಗಾಂಧಿ ಅವರು ಪದೇ ಪದೇ ತೆಗೆದುಕೊಂಡು ಬಂದು ನೀವು ಬಹಿರಂಗ ಚರ್ಚೆಗೆ ಬನ್ನಿ, ಬಹಿರಂಗ ಚರ್ಚೆಗೆ ಬನ್ನಿ ಅಂತಂದು ಹೇಳ್ತಾರೆ. ಅದನ್ನ ನಾನು ಒಂದ್ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾನ್ಯ ರಾಹುಲ್ ಗಾಂಧಿ ಅವರಿಗೆ, ನೀವು ಇಷ್ಟು ದಿನ ಏನು ಕುಟುಂಬದ ರಾಜಕಾರಣವನ್ನ ಮಾಡಿದ್ರಿ, ನಿಮ್ಮ ಪಕ್ಷಕ್ಕೆ ದುರ್ದೈವಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಿಂತ ಪೂರ್ವದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನ ಹುಡುಕೊಳ್ಳಿಕ್ಕೆ ನಿಮ್ ಕಡೆಯಿಂದ ಆಗ್ಲಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಪಕ್ಷದ ಕಳೆದ ಚುನಾವಣೆಯಲ್ಲಿ ನೋಡಿದ್ವಿ ನಾವು, ನಾವು ಈ ಸರಿ ಅಧಿಕಾರವನ್ನ ಹಿಡಿತೇವೆ ಹಿಡಿತೇವೆ ಅಂತಂದು ಹೇಳಿದ್ರಿ, ಐವತ್ತು ಕೂಡ ನೀವು ಸೀಟ್ಗಳನ್ನ ತೆಗೆದುಕೊಳ್ಳಿಕ್ಕೆ ಆಗ್ಲಿಲ್ಲ ಯಾರು ರಾಹುಲ್ ಗಾಂಧಿ ಅವ್ರ ನೇತೃತ್ವದಲ್ಲಿ. ರಾಹುಲ್ ಗಾಂಧಿ ಅವರು ಯಾವ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿದ್ರು ಆ ಎಲ್ಲ ಕ್ಷೇತ್ರದಲ್ಲಿ ಕೂಡ ಕಾಂಗ್ರೆಸ್ ಸೋತೋಗ್ಬಿಡ್ತು. ಆದ್ರೆ ಈ ಸರಿ ಮತ್ತೆ ಅದೇ ಒಂದು ಹಳೆಯ ಹೇಳಿಕೆಯನ್ನ ಕೊಡ್ತಿದ್ದಾರೆ ಮಾನ್ಯ ನರೇಂದ್ರ ಮೋದಿ ಅವ್ರನ್ನ. ಒಂದ್ ರೀತಿ ಇದು ನಾವ್ ಯಾವುದೇ ರೀತಿ ಹೋಲಿಕೆ ಮಾಡಬಾರ್ದು, ಒಂದ್ ರೀತಿ ಕಾಡಿನಲ್ಲಿರ್ತಕ್ಕಂಥ ಅಥವಾ ನಾಡಿನಲ್ಲಿರ್ತಕ್ಕಂಥ ಶ್ರೇಷ್ಠವಾದ ವ್ಯಕ್ತಿತ್ವವನ್ನ, ಶ್ರೇಷ್ಠವಾದ ಪ್ರಾಣಿಯನ್ನ ನೋಡಿ ಅಲ್ಲಿರ್ತಕ್ಕಂಥ ಅತ್ಯಂತ ಪುಟ್ಟ ಪ್ರಾಣಿ ಕರೀತಾ ಇತ್ತಂತೆ, ನೀನು ನನ್ ಜೊತೆ ಬಾ, ನೀನು ನನ್ ಜೊತೆ ಬಾ, ನೀನು ನನ್ ಜೊತೆ ಬಾ ಅಂತಂದ ಹೇಳಿ. ಆ ರೀತಿಯಾದ ಹಾಸ್ಯಾಸ್ಪದವಾದ ಆಗಿದೆ. ಸೊ ಹೀಗಾಗಿ ಇಲ್ಲೇನೋ ರಾಹುಲ್ ಗಾಂಧಿ ಅವರು ಪದೇ ಪದೇ ಕೇಳ್ತಾ ಇದ್ದಾರೆ, ನೀವು ಚರ್ಚೆಗೆ ಬನ್ನಿ, ಚರ್ಚೆಗೆ ಬನ್ನಿ ಅಂತೇಳಿ. ಮೊನ್ನೆ ನರೇಂದ್ರ ಮೋದಿ ಅವರು ಯಾವುದೇ ರೀತಿಯ ಚರ್ಚೆಗೆ ಹೋಗ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಮೊನ್ನೆ ನರೇಂದ್ರ ಮೋದಿ ಅವರ ವ್ಯಕ್ತಿತ್ವನ ಬೇರೆ, ರಾಹುಲ್ ಗಾಂಧಿ ಅವರಿಗೂ ಅವರಿಗೂ ಕೂಡ ಆ ವ್ಯತ್ಯಾಸವನ್ನ, ಸಾಕಷ್ಟು ವ್ಯತ್ಯಾಸ ಇದೆ. ಆ ಇಬ್ಬರಿಗೂ ಕೂಡ ಹೋಲಿಕೆಯನ್ನ ಮಾಡ್ಲಿಕ್ಕೆ ಸಾಧ್ಯತೆನೇ ಇಲ್ಲ. ಸೊ ಹೀಗಾಗಿ ರಾಹುಲ್ ಗಾಂಧಿ ಅವರು ಇವತ್ತು ಕರೀತಿದ್ದಾರೆ, ಇದು ಅತ್ಯಂತ ಹಾಸ್ಯಾಸ್ಪದವಾದ ಹೇಳಿಕೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.